Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ರಿಗೂ ತಮ್ಲೈನ್ ನೋಡಿ ಗೊತ್ತಾಗಿದೆ. ಹೌದು, ತುಂಬ ಹೊಸ ಅಪ್ಡೇಟ್ಗಳು ಬರ್ತಾ ಇದೆ ಯೂಟ್ಯೂಬಲ್ಲಿ. ವೈ ಕಂಪ್ನಿಯಿಂದ ಬಿಡ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ಮುಂದೆ ನಾವು YouTube ನಡೆಸೋದು ತುಂಬ ಕಷ್ಟ ಜರ್ನಿ ಇದು. ಇಲ್ಲಿ ಇವಾಗ ಏನು ಹೊಸ ಅಪ್ಡೇಟ್ ಅಂತಂದರೆ, ನಾನು ಅದಕ್ಕೆ ಹೇಳೋದು, ಒಬ್ರಿಗೊಬ್ರು ಚಾನಲ್ ಇರೋರು ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳೋದು. ಎಲ್ಲಿ ಲೈವಲ್ಲಿ ಕಮ್ಮಿ ಇರುತ್ತೆ, ಕಮ್ಮಿ ಇರ್ತಾರೆ ಜನ, ಅಲ್ಲಿ ಹೋಗಿ ಸಪೋರ್ಟ್ ಮಾಡಿ, ನಿಮಗೂ ಕೂಡ ರಿಟರ್ನ್ ಸಪೋರ್ಟ್ ಸಿಗುತ್ತೆ ಅಂತ ಹೇಳ್ತಾ ಇರ್ತೀನಿ. ತುಂಬ ಜನ ಎಲ್ಲಿ ಲೈವಲ್ಲಿ ಇರ್ತಾರೆ ಎಲ್ಲರೂ ಅಲ್ಲೇ ಹೋಗ್ತಾರೆ. ಯಾರು ಲೈವಲ್ಲಿ ಜನ ಇರೋದಿಲ್ಲ ಅಲ್ಲಿ ಯಾರೂ ಹೋಗೋದೇ ಇಲ್ಲ. ದಯವಿಟ್ಟು ಅಂಥ ಕೆಲಸಗಳನ್ನ ಮಾಡಬೇಡಿ. ಮತ್ತು ವಿಡಿಯೋದಲ್ಲಿ ಯಾರಿಗೆ ಕಮೆಂಟ್ ಇರೋದಿಲ್ಲ ಅಂಥವ್ರಿಗೆ ಕಮೆಂಟ್ ಕೊಡಿ, ಅಂಥವ್ರಿಗೆ ಲೈಕ್ ಕೊಡಿ. ತುಂಬ ಲೈಕ್ ಬಂದಿರುತ್ತೆ, ತುಂಬ ಕಮೆಂಟ್ ಬಂದಿರುತ್ತೆ ಅಂತೆ ತಾವೇ ಪ್ರತಿಯೊಬ್ಬರು ಅಲ್ಲೇ ಹೋಗ್ತೀರಾ. ಯಾಕಂತಾನೆ ಇಲ್ಲದೇ ಇದ್ದವ್ರಿಗೂ ಕೂಡ ನೀವು ಬಂದು ಸಪೋರ್ಟ್ ಮಾಡಿದ್ರೆ ಅವ್ರಿಗೂ ಕೂಡ ಮುಂದೆ ಬರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೊಸ ಅಪ್ಡೇಟ್ ಬಂದಿದೆ ಅಂದಲ್ಲ, ಅದು ಏನು ಅಂತಂದರೆ, ನಮ್ಮ YouTube ಜರ್ನಿಯಲ್ಲಿ ಇನ್ನು ಮುಂದೆ ಲೈವಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿರೋರು ಮಾತ್ರ ಬಂದು ಸಪೋರ್ಟ್ ಮಾಡ್ಬೋದು. ಸಬ್ಸ್ಕ್ರೈಬ್ ಆಗಿಲ್ಲದೆ ಇರೋರು ಬಂದು ಬ್ಯಾಡ್ ಕಮೆಂಟ್ ಹಾಕ್ಬೋದು. ಇದೆಲ್ಲ ಮಾಡಿದ್ರೆ ಇನ್ನು ಮುಂದೆ ವೈಟಿನೇ ಹೈಡ್ ಮಾಡುತ್ತೆ. ಮತ್ತು ವೀಡಿಯೋಗೂ ಅಷ್ಟೇ ಲೈಕು, ಕಮೆಂಟ್ಸ್ ಆಗಿರ್ಬೋದು, ಶೇರ್ ಆಗಿರ್ಬೋದು, ನಾವು ಸಬ್ಸ್ಕ್ರೈಬ್ ಯಾರು ಆಗಿರ್ತಾರೆ ನಮಗೆ ಅವರು ಮಾತ್ರ ಕಮೆಂಟು, ಶೇರು, ಲೈಕು ಕೊಡೋದು ಮಾತ್ರ ಅಲ್ಲಿರುತ್ತೆ. ಯಾರು ಸಬ್ಸ್ಕ್ರೈಬ್ ಆಗಿರೋದಿಲ್ಲ ಅವ್ರದ್ದು ಕಮೆಂಟ್ ಆಗಲಿ, ಲೈಕ್ ಆಗಲಿ, ಬ್ಯಾಡ್ ಕಮೆಂಟ್ ಆಗಲಿ ಯಾವುದು ಇರೋದಿಲ್ಲ. ಇನ್ನು ಮುಂದೆ ಹೊಸ ಅಪ್ಡೇಟ್ ಬರ್ತಾಯಿದೆ. ಇವಾಗ ನಮಗೆ ಸಬ್ಸ್ಕ್ರೈಬ್ ಆಗಿರೋರು ಯಾರು ಬಂದು ಸಪೋರ್ಟ್ ಮಾಡಲ್ಲ, ಸಬ್ಸ್ಕ್ರೈಬ್ ಆಗದೆ ಇರೋರೇ ಬಂದು ಸಪೋರ್ಟ್ ಮಾಡ್ತಿದ್ದಿದ್ದು. ತುಂಬ ತುಂಬ ಲೈವ್ಗಳಲ್ಲಿ ನೋಡಿದ್ದೀನಿ, ಹೊಸ ಹೊಸೊಬ್ರು ಬರ್ತಾ ಇರ್ತಾರೆ. ಅವ್ರುಗಳಿಗೆ ನಾವು ಫಸ್ಟು ತಕ್ಷಣ ಬಂದ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದರೆ ನಿಮ್ಮ ಮೆಸೇಜ್ ನಮಗೆ ಕಾಣಿಸುತ್ತೆ, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿ ನಾವು ಅವ್ರಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸ್ಬೇಕು. ಸಬ್ಸ್ಕ್ರೈಬ್ ಮಾಡಿಸಿದ ಮೇಲೇ ಅವ್ರು ಕೊಟ್ಟಿರೋ ಲೈಕು ಮತ್ತು ಅವ್ರು ಇದ್ದಷ್ಟು ನಮಗೆ ವಾಚ್ ಅವರ್ ಎಷ್ಟು ಅವ್ರು ಬರೋದ್ರಿಂದ ನಮ್ಗೆ ಇರೋದ್ರಿಂದ ಈಗ ಒಂದು 10-15 ನಿಮಿಷ ಇದ್ದರೆ ನಮಗೆ ವಾಚ್ ಅವರ್ ಕಂಟಿನ್ಯೂ ಬರುತ್ತೆ ಅಂತ ಹೇಳ್ತೀವಲ್ವ. ಆ ವಾಚ್ ಅವರೆಲ್ಲ ಅವರು ಸಬ್ಸ್ಕ್ರೈಬ್ ಆಗ್ದಲೆ ನಮ್ಮ ಲೈವ್ಗಾಗಲಿ ಬಂದು ಅವರು ಸಪೋರ್ಟ್ ಮಾಡಿದ್ರೆ ಇನ್ನು ಮುಂದೆ ಅದು ತಗೊಳ್ಳೋದಿಲ್ಲ.
ತುಂಬ ಅಬ್ಸರ್ವ್ ಮಾಡಿ, ಮುಂದೆ ಬರ್ತಿದೆ. ಇದು ಕಂಪ್ಯೂಟರು ಟೆಕ್ ಅವರು ಹತ್ರ ಎಲ್ಲ ಇದೆಯಲ್ಲ, ಅವರೆಲ್ರಿಗೂ ಆಲ್ರೆಡಿ ಇದು ಬಂದಿದೆ, ಅಪ್ಡೇಟ್ಗಳು ಬಂದಿದೆ ಅವ್ರುಗಳಿಗೆ. ನಮ್ಮಂಥ ಸಣ್ಣ ಪುಟ್ಟ ಯೂಟ್ಯೂಬರ್ಗೆ ಇನ್ನು ಮುಂದೆ ಬರುತ್ತೆ ಇದು. ಇದು ತಿಳಿದಿರೋರು ನನಗೂ ಕೂಡ ತಿಳಿಸಿದ್ರು. ಅದರಿಂದ ನಾನು ಕೂಡ ಗೊತ್ತಿಲ್ಲದವ್ರಿಗೆ ಇನ್ನು ಮುಂದೆ ಗೊತ್ತಾಗಲಿ ಅಂತ ಇವತ್ತಿನ ವಿಡಿಯೋನ ಮಾಡ್ತಾಯಿದ್ದೀನಿ. ಅದಕ್ಕೆ ಹೇಳೋದು, ಚಾನಲ್ ಇರೋರು, ಚಾನಲು ಕಮ್ಮಿ ಸಬ್ಸ್ಕ್ರೈಬ್ ಇರೋರಿಗೆ, ಕಮ್ಮಿ ವ್ಯೂಸ್ ಬರೋರಿಗೆ ಸಪೋರ್ಟ್ ಮಾಡಿ. ನೀವು ಒಂದು 10-20 ವ್ಯೂಸ್ ಬರೋರಿಗೆ ಇನ್ನೊಂದು 10 ಜನ ಸಪೋರ್ಟ್ ಮಾಡ್ದು ಅಂತ ಅಂದರೆ ಆವಾಗ ಅಯ್ಯೋ ಇವ್ರದ್ದು ಕೂಡ ವಿಡಿಯೋ ಈಗ ಇನ್ಕ್ರೀಸ್ ಆಗ್ತಿದೆ, ಹೇಗೆ ಇವರು ಇದಾದರು ಹಾಗೆ ಹೀಗೆ ಅಂತ ಹೇಳಿ ಬಂದು ಬೇರೆ ಜನ ಕೂಡ ಸಪೋರ್ಟ್ ಮಾಡ್ತಾರೆ. ನಮಗೆ ನಾವೇ ಒಬ್ರಿಗೊಬ್ರು ಕೈ ಜೋಡಿಸಿ ಸಪೋರ್ಟ್ ಮಾಡಲಿಲ್ಲ ಅಂತ ಅಂದರೆ ಹೇಗೆ ಹೇಳಿ ಅಲ್ವಾ? ನಾವು ಈಗ YT ಜರ್ನಿಗೆ ಬಂದಿದ್ದೀವಿ ಅಂತ ಅಂದಮೇಲೆ ಒಂದು ಕುಟುಂಬದವ್ರ ಥರ, ಒಂದು ಕುಟುಂಬದವ್ರಿಗೆ ನಾವೇ ಸಪೋರ್ಟ್ ಮಾಡಿಲ್ಲ ಅಂದರೆ ಗಾದೆನೇ ಇದೆ, ನೀರಿಗೆ ಪಾಚಿ ಬೈರಿ ಬೇಡ ಅಲ್ವಾ, ಮುಂದೆ ಹೇಳೋದು ಬೇಡ ಅಲ್ವಾ? ಹೌದು, ಬೇಡ. ಅದಕ್ಕೆ ಹೇಳೋದು, ಒಬ್ರಿಗೊಬ್ರು ಸಪೋರ್ಟ್ ಕೊಡಿ. ನನಗೆ ಸಪೋರ್ಟ್ ಕೊಡಿ, ನನಗೆ ಸಪೋರ್ಟ್ ಕೊಡಿ ಅಂತ ನಾನು ಯಾವತ್ತೂ ಯಾವ ವಿಡಿಯೋದಲ್ಲೂ ಕೇಳಿಲ್ಲ. ಸಪೋರ್ಟು ಗೊತ್ತು, ನಾನೊಬ್ರಿಗೆ ಸಪೋರ್ಟ್ ಮಾಡಿದ್ರೆ ನನಗೊಬ್ರು ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿ. ನಾನು ಕೇಳ್ಕೊಳ್ಳೋದು ಏನಂತಂದರೆ, ಕಮ್ಮಿ ಲೈವಲ್ಲಿ ಯಾರೂ ಹೋಗಲ್ಲ, ಒಂದಿಬ್ಬರು ಇರ್ತಾರೆ, ಮತ್ತು ಅವರು ಯಾರೂ ಇಲ್ಲ ಅಂತ ಲೈವ್ ಎಂಡ್ ಮಾಡಿಬಿಡ್ತಾರೆ, ಅಂಥವ್ರಿಗೆ ಹೋಗಿ ಸಪೋರ್ಟ್ ಕೊಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ಆ ಜಾಗದಿಂದ ನಾನು ಕೂಡ ಬಂದಿರೋದು. ಇವತ್ತು ನನ್ನ ಲೈವಲ್ಲಿ ಬರ್ತಾರೆ, ನಾನು ಒನ್ ಅವರ್ 2 ಅವರ್ ಕಂಟಿನ್ಯೂ ಮಾಡ್ಕೊಂಡು ನಾನು ಲೈವ್ನ ಎಂಡ್ ಮಾಡ್ತೀನಿ ಅನ್ನೋದು ಒಂದು ಧೈರ್ಯ ಇದೆ ಅಲ್ವಾ? ಆ ಧೈರ್ಯ ಕೊಟ್ಟವ್ರು ಯಾರು? ನೀವೆಲ್ಲರೂ ನನಗೆ ಬಂದು ಸಪೋರ್ಟ್ ಮಾಡಿದ್ದಕ್ಕೆ ನನಗೆ ಆ ಧೈರ್ಯ ಇರೋದು. ಹಾಗೆ ಅವ್ರಿಗೂ ಕೂಡ ಸಪೋರ್ಟ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಅವರಿಂದನೂ ಕೂಡ ನಿಮಗೆ ರಿಟರ್ನ್ ಸಪೋರ್ಟ್ ಸಿಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ. ತುಂಬ ಜನ ನನ್ನ ಲೈವಲ್ಲಿ ಬರ್ತಾರೆ, ಯಾರೂ ಬರೋದಿಲ್ಲ, ಯಾರೂ ಇರೋದಿಲ್ಲ ಅಂತ ಹೇಳಿ ಈ ಮಾತುಗಳನ್ನ ನಾನು ಕೂಡ ಇನ್ನೊಂದು ಲೈವ್ಗಳಲ್ಲಿ ಹೇಳ್ಕೊಂಡಿದ್ದೀನಿ, ಇನ್ನೊಂದು ವೀಡಿಯೋದಲ್ಲಿ ಕಮೆಂಟ್ ಮಾಡಿದ್ದೀನಿ, ನನಗೂ ಯಾರೂ ಸಪೋರ್ಟ್ ಮಾಡೋದಿಲ್ಲ ಅಂತ ಹೇಳಿ. ನಾವು ನನ್ನ ವಿಡಿಯೋ ಚಾನಲ್ ಇರೋರಿಗೆ ಕೇಳ್ಕೊಳ್ಳೋದು ಏನಂತಂದರೆ, ಸ್ಕಿಪ್ ಮಾಡದೆ ಒಂದು ವೀಡಿಯೋನ, ಒಂದು 3 ನಿಮಿಷದ ವೀಡಿಯೋನ ಒಳಗಡೆ 3-3.5 ನಿಮಿಷ ಇರೋ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಅವ್ರಿಗೂ ಆ್ಯಡ್ಸ್ ಬರುತ್ತೆ. ಚಾನಲ್ ಏನಪ್ಪ ಸಬ್ಸ್ಕ್ರೈಬ್ ಆಗಿರೋರ್ಗು ಅಡ್ವರ್ಟೈಸ್ನ ಸ್ಕಿಪ್ ಮಾಡಬೇಡಿ, ಹಾಗೆ ನೋಡಿ. ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಆ್ಯಡ್ಸಿಂದ ಕೂಡ ಅವ್ರಿಗೆ ತುಂಬಾ ಉಪಯೋಗ ಇದೆ. ಮತ್ತು ಚಾನಲ್ ಸಬ್ಸ್ಕ್ರೈಬ್ ಆಗದೆ ಇರೋರ್ಗೂ ಕೂಡ ಕಂಟಿನ್ಯೂ ಆಗಿ ಪೂರ್ತಿ 3 ನಿಮಿಷದ ವೀಡಿಯೋನ ನೋಡಿ. 3-3.5 ನಿಮಿಷದಷ್ಟೇ ವಿಡಿಯೋ ಇರುತ್ತೆ. ಪ್ಲೀಸ್ 3.5 ನಿಮಿಷದೊಂದು ವಿಡಿಯೋನ ಪೂರ್ತಿ ನೋಡಿ, ಅವ್ರಿಗೆ ಸಪೋರ್ಟ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ನನಗೊಬ್ಬರು ಯಾರೋ ಕಮೆಂಟ್ ಮಾಡಿದರು, ಮತ್ತು ಇನ್ಸ್ಟಾದಲ್ಲೂ ಕೂಡ ನನಗೆ ಫೋನ್ ಮಾಡಿ ಮಾತಾಡಿದ್ರು, ಕಾಲ್ ಮಾಡಿ ಮಾತಾಡಿದ್ರು. ಅಕ್ಕ ವೀಡಿಯೋನೇ ನೋಡೋದಿಲ್ಲ, ಹಾಗೆ ಕಮೆಂಟ್ ಮಾಡಿಬಿಡ್ತೀರ ಅಕ್ಕ. ಯಾರೋ ಒಬ್ಬರು ಕಮೆಂಟ್ ಮಾಡಿದ್ರು, ಅಲ್ಲಿ ಅವರು ಏನೋ ಬೇರೆ ಮಾತಾಡಿದರೆ ಇವತ್ತಿನ ಅಡುಗೆ ಸೂಪರ್ ಅಂತ ಹಾಕಿದ್ದಾರೆ. ಆ ವಿಡಿಯೋದಲ್ಲಿ ಕುಕ್ಕಿಂಗ್ ವಿಡಿಯೋನೇ ಇಲ್ಲ ಅವ್ರದ್ದು. ಅವ್ರು ಏನೋ ಬೇರೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಆ ವಿಡಿಯೋಗೆ ಹೋಗ್ಬಿಟ್ಟು ಇವತ್ತಿನ ಕುಕ್ಕಿಂಗ್ ಸೂಪರಾಗಿದೆ ಅಂತ ಹಾಕಿದ್ದಾರೆ. ಅದೇ ಇನ್ನೊಂದು ವಿಡಿಯೋಗೆ ಅವರು ಅಡುಗೆಯಲ್ಲಿ ಆ ಪದಾರ್ಥನೇ ಬಳಸಿಲ್ಲ. ಅವರು ಅಲ್ಲಿ ಕೇಳಿರೋದು ಇದಕ್ಕೆ ಈ ಥರ ಹಾಕಿದ್ರೆ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ ಅಂತ ಹೇಳಿ ಹಾಕಿ ತೋರಿಸಿದ್ದಾರೆ. ಆ ಪದಾರ್ಥನೇ ಹಾಕಿಲ್ಲ. ಆ ಪದಾರ್ಥ ಹಾಕಿರೋದ್ರಿಂದ ಸೂಪರ್ ಅಂತ ಹೇಳಿದ್ದಾರೆ. ಈ ರೀತಿ ಬರ್ತಿದೆ. ಅದಕ್ಕೆ ಹೇಳ್ತಾ ಇರೋದು, ಒಂದು 3-3.5 ನಿಮಿಷದ ವಿಡಿಯೋ ಇರುತ್ತೆ, ಅದನ್ನು ಪೂರ್ತಿ ನೋಡಿ. ಅವ್ರಿಗೂ ಸಪೋರ್ಟ್ ಸಿಗುತ್ತೆ, ನಿಮಗೂ ಸಪೋರ್ಟ್ ಸಿಗುತ್ತೆ. ನಾವು ಹೋಗಿ ಒಬ್ರಿಗೆ ಸಪೋರ್ಟ್ ಕೊಟ್ಟಿದ್ದೀವಿ, ನಾನು ವೀಡಿಯೋ ನೋಡಿದ್ದೀನಿ, ಅವ್ರು ವೀಡಿಯೋ ನೋಡಿಲ್ಲ ಅಂತ ಕಮೆಂಟ್ ಮಾಡಬೇಡಿ. ಖಂಡಿತ ಒಂದಿನ ನೋಡಿ, 2 ದಿನ ನೋಡಿ, ಮೂರನೇ ದಿನಕ್ಕೆ ಅವ್ರಿಗೆ ಅರಿವಾಗುತ್ತೆ. ಅವರು ನಮ್ಮ ವಿಡಿಯೋ ಇರಪ್ಪ, ನಿನ್ನೆ ನೋಡಿದ್ದಾರೆ, ಮೊನ್ನೆ ನೋಡಿದ್ದಾರೆ ವಿಡಿಯೋನ, ನಾನಿವತ್ತು ನೋಡಬೇಕು ಅನ್ನೋ ಮನೋಭಾವನೆ ಬಂದೇ ಬರುತ್ತೆ ಅವ್ರಿಗೆ. ವಿಡಿಯೋಗಳಲ್ಲಿ ನಾನು ನಿಮ್ಮ ವಿಡಿಯೋ ನೋಡಿದ್ದೀನಿ, ನೀವು ನಮ್ಮ ವಿಡಿಯೋ ನೋಡಿ ಅಂತ ಕಮೆಂಟ್ ಮಾಡಬೇಡಿ. ಇನ್ನು YT ಅದೆಲ್ಲ ಅಬ್ಸರ್ವ್ ಮಾಡುತ್ತಂತೆ, ಅಬ್ಸರ್ವ್ ಮಾಡಿ ಅದೆಲ್ಲ ರಿಮೂವ್ ಮಾಡುತ್ತೆ. ಆ ಮೆಸೇಜ್ ನಾವು ಎಷ್ಟೇ ಒಂದು 10 ಮೆಸೇಜ್ ಮಾಡಿದರೂ ಕೂಡ ಅದು ರಿಮೂವ್ ಮಾಡುತ್ತಂತೆ. ಅದಕ್ಕೆ ಹೇಳ್ತಿರೋದು, ಯಾವುದ್ರ ಬಗ್ಗೆ ವಿಡಿಯೋ ಇದೆ ಅದ್ರ ಬಗ್ಗೆ ಮಾತ್ರ ಕಮೆಂಟ್ ಮಾಡಿ, ಬೇರೆ ಕಮೆಂಟ್ ಮಾಡೋದು ಬೇಡ ಅಂತ ಹೇಳ್ತಾ, ಹಾಗೆ ಇನ್ನು ಮುಂದೆ ಸಬ್ಸ್ಕ್ರೈಬ್ ಯಾರಾಗಿಲ್ಲ ಅವ್ರು ಕಮೆಂಟ್ ಮಾಡಿದ್ರು ಕೂಡ ರಿಮೂವ್ ಆಗುತ್ತಂತೆ. ಇನ್ನು 1-1.5 ತಿಂಗಳ ಒಳಗಡೆ ನಮ್ಮ ಸಣ್ಣ ಯೂಟ್ಯೂಬರ್ ಮೊಬೈಲ್ ಎಲ್ರಿಗೂ ಬರುತ್ತೆ ಈ ಅಪ್ಡೇಟು. ಜೋಪಾನ. ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you.